ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಿಗ್ಗೆಯಿಂದಲೇ. ಇವತ್ತಿನ ಡೇ ಬಂದು ಕ್ರಿಸ್ಮಸ್ ದಿನ ಆಗಿರುತ್ತೆ, ಜೊತೆಗೆ ಹಾಗೆ ಶುಕ್ರವಾರದ ಒಂದು ವ್ಲಾಗ್ ಎರಡನ್ನೂ ಕೂಡ ಮಿಕ್ಸಪ್ ಮಾಡಿ ವೀಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಇವತ್ತು ಏನು ಒಂದು ಆಸೆ ಇಟ್ಕೊಂಡು ಖುಷಿಯಾಗಿ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಬಟ್ ಅದು ಯಾವುದೂ ಕೂಡ ಇವತ್ತಾಗಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಸ್ವಲ್ಪ ಬೇಜಾರಾಯಿತು. ಅದು ಯಾಕೆ ಏನು ಅಂತ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ. ಒಂಥರ ಏನಾಗ್ಬಿಡುತ್ತೆ ಅಂದರೆ ನಮಗೆ ಮಕ್ಕಳಿಗೆ ಕ್ರಿಸ್ಮಸ್ ಹಾಲಿಡೇಸ್ ಎಲ್ಲ ಯಾವುದು ಕೂಡ ಕೊಟ್ಟಿಲ್ಲ, ಇಲ್ಲ. ಅವ್ರಿಗೇನಿದ್ರು ಈ ಒಂದೇ ದಿನ ಇಪ್ಪತ್ತೈದನೇ ತಾರೀಕು ಏನಿದೆ ಕ್ರಿಸ್ಮಸ್ ಡೇ, ಅದು ಬಿಟ್ಟರೆ ನೆಕ್ಸ್ಟು ನ್ಯೂ ಇಯರಲ್ಲಿ ಫಸ್ಟು ನ್ಯೂ ಇಯರ್ ಫಸ್ಟ್ ಅಷ್ಟೇ, ಜನ್ವರಿ ಫಸ್ಟು ಇಷ್ಟೇ ಅವರಿಗೆ ರಜಾ ಅಂತ ಕೊಡೋದು. ನಾವೆಲ್ಲ ಸ್ಕೂಲ್ಗೆ ಹೋಗಬೇಕಾದ್ರೆ ನಮಗೆ ಕ್ರಿಸ್ಮಸ್ ರಜಾ ಅಂತ ಹೇಳಿ ಒಂದೊಂದು ವಾರ ಕೊಡ್ತಾಯಿದ್ರು. ಬಟ್ ನಮ್ಮ ಮಕ್ಕಳು ಓದ್ತಾ ಇರೋ ಸ್ಕೂಲಲ್ಲಿ ಆ ಥರ ಎಲ್ಲ ರಜಾ ಕೊಡೋದಿಲ್ಲ. ಹಾಗಾಗಿ ಏನು ಈ ಒಂದು ದಿನ ರಜಾ ಸಿಕ್ಕಿದೆ ಕ್ರಿಸ್ಮಸ್ ಡೇ ಅಂತ ಅವತ್ತಿನ ದಿನ ಮಕ್ಕಳು ಕರ್ಕೊಂಡು ಹೊರಗಡೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಅದೇನಾಯಿತು, ರಾತ್ರಿ ಬೇರೆ ಥರನೇ ಚೇಂಜ್ ಆಯಿತು. ಓಕೆ, ಅದಾದರೂ ಆಯಿತಾ ಅಂದ್ಕೊಂಡ್ರೆ ಇಲ್ಲ, ಅದು ಕೂಡ ಎಲ್ಲ ಒಂಥರ ಫ್ಲಾಪ್ ಆದಂಗೆ ಆಗೋಯಿತು. ಸ್ವಲ್ಪ ಬೇಜಾರಾಯಿತು. ಡೇ ಶುರುವಾದಾಗ ಫುಲ್ ಹ್ಯಾಪಿಯಾಗಿ ಜೋಶಾಗಿ ಶುರು ಮಾಡಿಕೊಂಡೆ. ಓಕೆ, ಇವತ್ತೇನೇನೋ ಪ್ಲ್ಯಾನಿಂಗ್ ಇದೆ ಅಂತೆಲ್ಲ ಅಂದ್ಕೊಂಡು, ಬಟ್ ಯಾವುದೂ ಆಗದೇ ಇರೋದು ಹೋಗ್ತಾ ಹೋಗ್ತಾ ಡೇ ಬೇಜಾರಾಗಿಬಿಟ್ಟು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟೆ. ಆನಂತರ ಮತ್ತೆ ಅದನ್ನು ಕಂಟಿನ್ಯೂಷನ್ ಮಾಡಿದ್ದು ಸ್ವಲ್ಪ ಖುಷಿ ಆದಾಗ. ಹಾಗಾಗಿ ಇಲ್ಲೊಂದು ಟೂ ಡೇಸ್ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇರೋವಂಥದ್ದು. ಈಗ ಇಲ್ಲಿ ಬೆಳಗ್ಗೆನೇ ಎದ್ದಿದ ತಕ್ಷಣ ಫಸ್ಟ್ ಈಗ ನಾನು ಮಾಡ್ತಾ ಇರೋದು ಫಿಲ್ಟರ್ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇತ್ತೀಚೆಗೆ ಈ ಒಂದು ಚಳಿ ವಾತಾವರಣ ಈ ಥರ ಎಲ್ಲ ಇದ್ದಾಗ ಸ್ವಲ್ಪ ಕಾಫಿ ಕುಡಿಬೇಕು ಅಂತ ಅನಿಸತ್ತೆ. ಯಾಕೆ ಅಂತ ಗೊತ್ತಿಲ್ಲ, ಆ ಚಳಿಗೋ ಏನೋ ನಮಗೆ ಹಾಲೆಲ್ಲ ಕುಡಿಬೇಕು ಅಂತ ಫೀಲ್ ಆಗಲ್ಲ. ಬಟ್ ವೆಯ್ಟ್ ಲಾಸ್ ಮಾಡಬೇಕಾದ್ರೆ ಟೀ ಕಾಫಿ ಎಲ್ಲ ಅಷ್ಟು ಕುಡಿಬಾರ್ದು. ಬಟ್ ಆದರೂ ಬೆಳಿಗ್ಗೆ ಹೊತ್ತು ಆ ಒಂದು ಚಳಿ, ಆ ವೆದರ್ ಏನಿದೆ ಆ ಚಳಿಗೆ ಕಾಫಿ ಬೇಕೇ ಬೇಕು ಅನಿಸುತ್ತೆ. ನಾನು ಯಾವಾಗಲೂ ಇನ್ಸ್ಟೆಂಟ್ ಕಾಫಿ ಪೌಡರ್ನ ಯೂಸ್ ಮಾಡ್ತೀನಿ. ಬಟ್ ನಮ್ಮ ಮನೆಯವರಿಗೆ ಅವರಿಗೆ ಫಿಲ್ಟರ್ ಕಾಫಿ ಭಾಳ ಇಷ್ಟ ಆಗುವಂಥದ್ದು. ಅದಕ್ಕೆ ನಾನೇನು ಮಾಡಿದೆ, ಬೆಳಗ್ಗೆನೇ ಎದ್ದು ಫಿಲ್ಟ್ ಫಿಲ್ಟರ್ಗೆ ಕಾಫಿ ಪೌಡರ್ನ ಹಾಕಿಬಿಟ್ಟು ಅದು ಫಿಲ್ಟ್ರ್ ಆಗ್ತಾ ಇರಲಿ, ಅಷ್ಟರಲ್ಲಿ ಸ್ವಲ್ಪ ಏನಾದರೂ ಕ್ಲೀನಿಂಗ್ ಇದ್ದರೆ ಕಿಚನಲ್ಲಿ ಅದನ್ನೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಏಕೆಂದರೆ ನನಗೆ ಇವಾಗ ಕ್ಲೀನಿಂಗೇ ಅಂತಲೇ ಕೆಲವೊಂದು ಟೈಮಲ್ಲಿ ಡೇನ ಫಿಕ್ಸ್ ಮಾಡ್ಕೊತೀನಿ. ಆ ಟೈಮಲ್ಲೂ ಕೆಲವೊಂದು ಟೈಮಲ್ಲಿ ಕೆಲಸ ಬಂದಾಗ ಮಾಡೋಕ್ಕಾಗಲ್ಲ. ಅದಕ್ಕೆ ಯಾವಾಗ ಯಾವಾಗ ಫ್ರೀ ಆಗುತ್ತೋ ಅಂಥ ಟೈಮಲ್ಲಿ ಸ್ವಲ್ಪ ಏನಾದರೂ ಮನೆ ಗಲೀಜು ಕಾಣಿಸಿದ್ರೆ ಅಥವಾ ಎಲ್ಲಾದರೂ ನೀಟಿಲ್ಲ ಧೂಳಾಗಿದೆ ಅಂದರೆ ಅಲ್ಲಲ್ಲೇ ಅದನ್ನು ಒರೆಸ್ಕೊಳ್ಳೋವಂಥದ್ದು, ಕ್ಲೀನ್ ಮಾಡ್ಕೊಳ್ಳೋವಂಥದ್ದು ಮಾಡ್ಕೊಳ್ಳೋದ್ರಿಂದ ಈಗ ಒಂದು ಕ್ಲೀನಿಂಗಿಗೆ ಡೇ ಅಂತ ಹೇಳಿ ನನಗೆ ಟೈಮ್ ತೊಗೋಬೇಕು, ಡೇ ತೊಗೋಬೇಕು ಅನ್ನೋದಿಲ್ಲ. ಬಟ್ ಆದರೂ ಕೆಲವೊಂದು ಟೈಮಲ್ಲಿ ಡೀಪ್ ಕ್ಲೀನಿಂಗ್ ಅಂದಾಗ ತುಂಬಾ ಟೈಮ್ ಬೇಕಾಗತ್ತೆ.
ಓಕೆ, ಇವಾಗ ಟೈಮ್ ಬಂದು ಫ್ರೆಂಡ್ಸ್ ಒಂಬತ್ತು ಇಪ್ಪತ್ತಾಯ್ತಾ ಬಂತು. ಒಂಬತ್ತು ಇಪ್ಪತ್ತು. ಟೂ ಡೇಸಿಂದ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ. ಮಾಡೋಕ್ಕಾಗಿಲ್ಲ ಅಂದರೆ ಒಂಥರ ಹೆಂಗಾಗ್ಬಿಡುತ್ತೆ ಅಂದರೆ ಕೆಲಸದ ಬ್ಯುಸಿ, ಚಳಿ ವಾತಾವರಣ, ಮತ್ತು ನಮ್ಮ ಮಕ್ಳಿಗಂತೂ ಸ್ಕೂಲಿದೆ, ರಜಾ ಅಂತೂ ಇಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಇವ್ರನ್ನ ಸ್ಕೂಲಿಗೆ ಕಳಿಸು, ಮಾಡು, ಕೆಲಸ ಮಾಡು, ಇವ್ರುಗಳ ಮಧ್ಯದಲ್ಲಿ ಮತ್ತೆ ಅಣ್ಣ ಅದಕ್ಕೆ ಎಲ್ಲ ಬರ್ತೀವಿ ಅಂತ ಹೇಳ್ತಾರೆ. ಅವ್ರು ಬರೋಷ್ಟ್ರಲ್ಲಿ ನನ್ನ ಕೆಲಸ ಎಲ್ಲ ಮುಗಿಸ್ಕೊಳ್ಳೋದು, ಎಲ್ಲರೂ ಒಟ್ಟಿಗೆ ಎಲ್ಲಾದರೂ ಒಂದಿನ ಹೊರಗಡೆ ಹೋಗೋ ಪ್ಲ್ಯಾನಿಂಗ್ ಮಾಡು. ಹಂಗಾಗಿ ಡೈಲಿ ವ್ಲಾಗ್ ಥರ ಅನ್ನೋ ಥರ ಮಾಡೋಕ್ಕಾಗ್ತಾಯಿಲ್ಲ ಅನ್ಕೊತಾ ಇದ್ದೀನಿ. ಅಟ್ಲೀಸ್ಟು ಟೂ ತೌಸಂಡ್ twenty ಫೈವ್ಗೆ ಜನ್ವರಿಯಿಂದ ನೀಟಾಗೆ ನನ್ನ ಮೊದಲು ಹಳೆಯ ವ್ಲಾಗೆಲ್ಲ ಹೇಗಿತ್ತು ಹಾಗೆ ಕಮ್ ಬ್ಯಾಕ್ ಆಗೋಣ, ಡೈಲಿ ವ್ಲಾಗ್ ಹಾಕೋಣ ಅಂತ. ನೋಡೋಣ ಸದ್ಯ ಏನೇನಾಗುತ್ತೆ ಅಂತ ಅಂತ. ಇವಾಗ ತಿಂಡಿ ಮಾಡೋಣ ಅಂತ ಅಂದ್ಕೊಂಡಿದ್ದು ಒಂಬತ್ತು ಇಪ್ಪತ್ತು. ಇವಾಗ ತಿಂಡಿ ಮಾಡಿಬಿಡೋಣ ಅಂದರೆ ಚಿತ್ರಾನ್ನ ಅಥವಾ ಏನು ರೊಟ್ಟಿ ಆ ಥರದ್ದು ಏನಾದರೂ ಮಾಡಿಬಿಟ್ಟು ಎಣ್ಗಾಯಿ ಮಾಡೋಣ ಅಂತ ಅಂದ್ಕೊಂಡೆ, ಎಣ್ಣೆಗಾಯಿ ಮಾಡಿಬಿಡೋಣ ಅಂತ. ಆಮೇಲೆ ಅನ್ನಿಸ್ತು ಮಧ್ಯಾಹ್ನ ಹೆಂಗೂ ಹೊರಗಡೆ ಹೋಗೋ ಪ್ಲ್ಯಾನ್ ಮಾಡಿದ್ದೀವಿ. ಅಂದರೆ ಪ್ಲ್ಯಾನ್ ಇದ್ದಿದ್ದೇ ಒಂದು ಇವತ್ತು, ನಿಜ ಹೇಳಬೇಕು ಅಂದರೆ ನಿನ್ನೆ ನಾವು ಅಮ್ಮನ ಕರ್ಕೊಂಡು ಲಾಲ್ಬಾಗ್ ಹೋಗಿ ಜಯನಗರ ಹೋಗಿ ಮುಳಬಾಗ್ಲು ದೋಸೆ ತಿನ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದು. ನಾನು ಸಿಕ್ಕಿದ್ದು ಒಂದು ದಿನನಾದರೂ ನಿದ್ದೆ ಮಾಡೋಣ, ಬೆಳಿಗ್ಗೆ ಆರು ಗಂಟೆಗೆ ಎದ್ದೇಳ್ಬೇಕಾ ಅನ್ನೋ ಥರ ನನ್ನ ತಲೆಯಲ್ಲಿ ಬರ್ತಾಯಿತ್ತು. ಅಟ್ಲೀಸ್ಟ್ ನಿದ್ದೆ ಮಾಡೋಣ, ನೋಡೋಣ ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತೀವೋ ಅವಾಗ ಬರೀ ತಿಂಡಿ ತಿನ್ನೋಕೆ ಮಾತ್ರ ಹೊರಗಡೆ ಹೋಗೋಣ, ಲಾಲ್ಬಾಗೆಲ್ಲ ಬೇಡ ಅಂತ ಅಂದ್ಕೊಂಡಿದ್ದೆ. ಅಂದ್ಕೊಂಡು ಸುಮ್ಮನೆ ಟಿ ವಿ ನೋಡ್ತಾ ಇದ್ದೆ. ರಾತ್ರಿ ಒಂದು ಟೆನ್ ತರ್ಟಿ ಲೆವೆನ್ ಓ ಕ್ಲಾಕಿಗೆ ನಮ್ಮ ಅಣ್ಣ ಫೋನ್ ಮಾಡಿದ್ರು. ಫೋನ್ ಮಾಡಿಬಿಟ್ಟು ಅವಾಗ ಹೇಳಿದರು, ಇಲ್ಲ ಇವತ್ತು ಮಧ್ಯಾಹ್ನ ಎಲ್ಲರೂ ಹೊರಗಡೆ ಹೋಗೋಣ, ಮೂವಿ ನೋಡಿಕೊಂಡು ರಾತ್ರಿ ಊಟ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಬರೋಣ ಅಂತ ಅಣ್ಣ ಹೇಳಿದ್ರು. ಹಂಗಾಗಿ ಬೆಳಗ್ಗೆನೂ ಹೊರಗಡೆ ತಿನ್ನೋದು, ಮತ್ತು ಸಾಯಂಕಾಲನೂ ಹೊರಗಡೆ ತಿನ್ನೋದು, ಮತ್ತು ಮೂವಿ ನೋಡ್ಬೇಕಾದ್ರೆ ಸುಮ್ಮನೆ ಇರೋಲ್ಲ, ಮತ್ತು ಪಾಪ್ಕಾರ್ನ್ ಅಂತೆಲ್ಲ ತಿನ್ನೋದು, ಹಿಂಗೆಲ್ಲ ತಿಂದು ಹೊಟ್ಟೆ ಹಾಳು ಮಾಡ್ಕೊಳ್ಳೋದ್ಕಿಂತ ಅಟ್ಲೀಸ್ಟ್ ಒನ್ ಟೈಮ್ ಮಾತ್ರ ಹೊರಗಡೆ ತಿನ್ನೋ ಥರ ಇರಲಿ, ಇನ್ನು ಉಳ್ದಿದ್ದು ಮನೇಲೇ ತಿನ್ ತಿನ್ನೋ ಥರ ಊಟ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ಬೆಳಗ್ಗೆ ನಾವು ಹೊರಗಡೆ ಹೋಗೋದನ್ನು ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಇಲ್ಲ ಅಂದಿದ್ರೆ ಇವತ್ತು ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಮುಳಬಾಗ್ಲು ದೋಸೆ ತಿನ್ನೋಕೆ ಹೋಗ್ತಾ ಇದ್ದಿದ್ದು. ನನಗಂತೂ ಅದನ್ನು ನೋಡಿದಾಗೆಲ್ಲನೂ ತಿನ್ನಬೇಕು ಅಂತಲೇ ಅನಿಸುತ್ತೆ. ಬಟ್ ಹೇಗಿರುತ್ತೆ ಗೊತ್ತಿಲ್ಲ ನನಗೆ. ಸೇಮ್ ಮಸಾಲೆ ದೋಸೆ ಥರನೇ ಇರುತ್ತಾ ಅಥವಾ ಏನಾದರೂ ಟೇಸ್ಟ್ ಬೇರೆನಾ? ತಿಂದಿರೋರು ಕಮೆಂಟ್ ಮಾಡಿ. ಯಾಕಂದರೆ ನಾನು ಇವತ್ತಿಗೂ ಮುಳಬಾಗ್ಲು ದೋಸೆ ತಿಂದಿಲ್ಲ. ನಾರ್ಮಲ್ ಬೆಣ್ಣೆ ದೋಸೆ, ಖಾಲಿ ದೋಸೆ, ಮಸಾಲೆ ದೋಸೆ, ಸೆಟ್ ದೋಸೆ, ಆಮೇಲೆ ಕಾಮತ್ ಹೋಟೆಲಲ್ಲಿ ಫುಲ್ ಚಟ್ನಿ ಪುಡಿ ಹಸಿಕಾಯಿ ಎಲ್ಲ ಹಾಕ್ಬಿಟ್ಟು ಕೊಡ್ತಾರೆ, ಆ ದೋಸೆ ಎಲ್ಲ ತಿಂದಿದ್ದೀನಿ. ಬಟ್ ಈ ಮುಳಬಾಗ್ಲು ದೋಸೆ ತಿಂದಿಲ್ಲ. ಅದು ಹೇಗಿರುತ್ತೆ ಅನ್ನೋದು ಒಂದು ಗೊತ್ತಿಲ್ಲ. ಬಟ್ ಅದಕ್ಕೋಸ್ಕರ ನಾನು ಒಂದ್ಸರಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೆ. ಅದು ಇವತ್ತಾಗಿತ್ತು. ಬಟ್ ಇವತ್ತು ಕಂಪ್ಲೀಟ್ ಎಲ್ಲ ಮಧ್ಯಾಹ್ನ ಹೊರಗಡೆ ಹೋಗೋ ಪ್ಲ್ಯಾನ್ ಮಾಡಿರೋದ್ರಿಂದ ಬೆಳಿಗ್ಗೆ ನಮ್ಮ ಬ್ರೇಕ್ಫಾಸ್ಟ್ನ ಕ್ಯಾನ್ಸಲ್ ಮಾಡ್ಕೊಂಡು ಮನೇಲೇ ಮಾಡೋಣ ಅಂದ್ಕೊಂಡೆ. ಆಮೇಲೆ ಅಂದ್ಕೊಂಡೆ ಬೇಡ, ಒಂದೇ ಸರಿ ಊಟ ಮಾಡ್ಕೊಂಬಿಡೋಣ, ಯಾಕೆ ಬೆಳಿಗ್ಗೆ ತಿಂಡಿ ಬೇರೆ, ಮತ್ತೆ ಮಧ್ಯಾಹ್ನ ಊಟ ಬೇರೆ, ಮತ್ತೆ ಆಮೇಲೆ ಇನ್ನೊಂದು ಅನ್ನೋದು ಬೇಡವೇ ಬೇಡ, ಒಂದೇ ಸರಿಗೆ ಮುದ್ದೆ ಮಾಡಿ ಬೆಳಗ್ಗೆ ತಿಂಡಿ ಬದಲು ಊಟನೇ ಆಗೋಗ್ಬಿಡ್ಲಿ. ಯಾಕಂದರೆ ಹತ್ತುವರೆ ಅಂತೂ ಆಗೇ ಆಗತ್ತೆ, ಮತ್ತೆ ಹತ್ತುವರೆಗೆ ತಿನ್ನೋದು, ಮತ್ತೆ ಮಧ್ಯಾಹ್ನ ತಿನ್ನೋದು, ಅದ್ರ ಬದಲು ಮಧ್ಯಾಹ್ನ ಬೇಕಾದರೆ ಸ್ವಲ್ಪ ಅವಲಕ್ಕಿ ಚಿತ್ರಾನ್ನ ಥರ ಏನಾದರೂ ಹೊಟ್ಟೆ ಹಸಿವು ಆದರೆ ಬೇಕು ಅಂದರೆ ಮಾಡ್ಕೊಂಡು ತಿಂದ್ರಾಯಿತು. ಇವಾಗ ಡೈರೆಕ್ಟ್ ಮುದ್ದೆ ಊಟ ಮಾಡಿಬಿಡೋಣ ಅಂತ ಅಂದ್ಕೊಂಡು ಅವರೆಕಾಳು ಹುಳಿ ಮಾಡಿ ಈ ಒಂದು ಚಳಿ ವೆದರ್ಗೆಲ್ಲ ಅವರೆಕಾಳು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಅವರೆಕಾಳು ಹುಳಿ, ಹುರಿದ ಅವರೆಕಾಳು ಹುಳಿ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಆಯಿತು, ಬೆಳಗ್ಗೆನೆ ನನ್ನ ಎಲ್ಲ ಕೆಲಸಗಳು ಕೂಡ ಮುಗ್ದಿದ್ದಾವೆ. ಈಗ ಸಾಂಬಾರಿಗೆ ಒಂದು ಇಟ್ಬಿಟ್ಟು ಸ್ನಾನಕ್ಕೆ ಹೋಗಿ ಬಂದು ಪೂಜೆ ಎಲ್ಲ ಮಾಡಿ ಆಮೇಲೆ ಮುದ್ದೆ ಮಾಡುವಂಥದ್ದು ಅಷ್ಟೇ, ಇನ್ನೇನಿಲ್ಲ. ಇವತ್ತಿನ ಡೇ ಈ ರೀತಿಯಾಗಿ ಶುರುವಾಗಿದೆ. ಸುಮಾರು ಜನ ಅನ್ಕೊಬೋದು, ಏನು ಸುಷ್ಮಾ ನೀವು ಅಣ್ಣ ಬಂದರೆ ಮಾತ್ರ ವ್ಲಾಗ್ ಮಾಡೋದಾ ನೀವು ಅಂತ. ಇಲ್ಲ, ಬಟ್ ನೀವು ತುಂಬ ಇಷ್ಟಪಡ್ತೀರಲ್ಲ ಫ್ಯಾಮಿಲಿ ವ್ಲಾಗ್ ಎಲ್ಲ ಒಟ್ಟಿಗೆ ಇರೋದನ್ನು, ನಾವು ಮಾಡೋದನ್ನು ನೋಡೋದನ್ನು ನೀವು ತುಂಬ ಇಷ್ಟಪಡ್ತೀರಾ. ತುಂಬ ಜನ ನನಗೆ ಕಮೆಂಟ್ ಹಾಕ್ತಾ ಇರ್ತೀರ, ಯಾರ ದುಷ್ ದೃಷ್ಟಿನೂ ನಿಮ್ಮ ಫ್ಯಾಮಿಲಿ ಮೇಲೆ ಬೀಳದೇ ಇರಲಿ, ಚೆನ್ನಾಗಿರಿ, ಹೀಗೆ ನಗ್ನಗ್ತಾ ಇರಿ ಅಂತ. ಒಂಥರ ನಿಮ್ಮ ಒಟ್ಟಿಗೆ ಫ್ಯಾಮಿಲಿ ನೋಡೋದು ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತಿರ್ತೀರ. ಹಾಗಾಗಿ ಎಲ್ಲ ಒಟ್ಟಿಗೆ ಫ್ಯಾಮಿಲಿ ಸೇರಿದಾಗ ವೀಡಿಯೋಸ್ನ ಸ್ವಲ್ಪ ಮಾಡ್ತೀನಿ ಅಷ್ಟೇ, ಇನ್ನೇನು ಇಲ್ಲ. ಡೈಲಿ ವ್ಲಾಗ್ ಖಂಡಿತ ಮಾಡ್ತೀನಿ. ಇನ್ನೊಂದು ವಾರ ಇಯರ್ ಮುಗ್ದೋಯ್ತಲ್ಲ, ಇವತ್ತು ಇಪ್ಪತ್ತೈದು, ಇನ್ನೊಂದು ಐದು ಆರು ದಿನ ಹೋದರೆ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದ್ವಿ. ಎಷ್ಟು ಬೇಗ ಮುಗ್ದೋಯ್ತಲ್ಲ ಇಯರು. ಅಬ್ಬಾ, ಆಯಿತಾ, ಇಯರಲ್ಲಿ ನಾವೇನು ಮಾಡಿದ್ವಿ ಅನ್ನೋದೇ ಗೊತ್ತಿಲ್ಲ, ಅಷ್ಟು ಬೇಗ ಇಯರ್ ಕಂಪ್ಲೀಟ್ ಆಯಿತು.
ಹೇಗೋ ಅಣ್ಣ ಎಲ್ಲ ಬರ್ತಾರಲ್ವ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಸಾಂಬಾರು ಕೂಡ ಮಾಡಿದೆ. ಹಾಗೆ ಮಧ್ಯಾಹ್ನ ಊಟಕ್ಕೆ ಪಾಯಸ ಮಾಡೋಣ, ಹಾಗೆ ಕೋಸಂಬರಿ ಈ ಥರ ಎಲ್ಲ ಸ್ವಲ್ಪ ಮಾಡೋಣ, ಇನ್ನೇನು ನಾನ್ ವೆಜ್ ಎಲ್ಲ ಏನೂ ಮಾಡೋದು ಬೇಡ, ಹೇಗೂ ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಸಿಂಪಲ್ಲಾಗೇ ಇರಲಿ ಅಡುಗೆಗಳು ಅಂತ ಹೇಳಿ ಒಂದೇ ಸರಿ ಊಟ ಮಾಡಿಬಿಡೋಣ ನಾವು. ಮತ್ತು ಮಧ್ಯಾಹ್ನ ಏನಾದರೂ ಹೊರಗಡೆ ಮೂವಿ ಅಂತ ನೋಡೋಕ್ಕೋದ್ರೆ ಅಲ್ಲಿ ಮತ್ತೆ ಏನಾದರೂ ಸ್ನ್ಯಾಕ್ಸ್ ತಿಂತಾ ಇರ್ತೀವಲ್ಲ ಅಂಥೇಳಿ ನಾನು ಬೆಳಗ್ಗೆನೇ ಮುದ್ದೆ ಮಾಡೋದಕ್ಕೆ ಇಲ್ಲಿ ಅಡುಗೆನೂ ಕೂಡ ಪ್ರಿಪೇರ್ ಮಾಡೋದಕ್ಕೆ ಶುರು ಮಾಡಿದೆ. ಅಂದರೆ ಸ್ನಾನ ಮಾಡ್ಕೊಂಬಂದೆ, ಅಷ್ಟರಲ್ಲಿ ಮನೆಯವರೆಲ್ಲರೂ ಕೂಡ ಪೂಜೆ ಮಾಡ್ತಾಯಿದ್ರು. ಅಂದರೆ ನಾನೇನೆಂದರೆ ಸಾಂಬಾರಿಗೆಲ್ಲ ಮಾಡಿ ಇಟ್ಬಿಟ್ಟು ಅನ್ನನೂ ಮಾಡಿಟ್ಬಿಟ್ಟು ಹೋಗಿದ್ದೆ. ಬಂದು ಪೂಜೆ ಮಾಡೋಣ, ಮಕ್ಕಳೆಲ್ಲ ಮಾಡಬೇಕಾದ್ರೆ ನಾವು ಕೂಡ ಅಟ್ಲೀಸ್ಟ್ ಮಂಗಳಾರತಿನಾದರೂ ತೊಗೊಳ್ಳೋಣ ಸ್ನಾನ ಮಾಡ್ಕೊಂಬಂದರೆ ಅಂಥೇಳಿ ಅದಕ್ಕೇ ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಸ್ನಾನಕ್ಕೆ ಹೋಗ್ಬಿಟ್ಟು ಬಂದೆ. ಅಷ್ಟರಲ್ಲಿ ಅಪ್ಪ ಮಕ್ಕಳೆಲ್ಲ ಪೂಜೆ ಮಾಡಿದರು, ನಾನು ಕೂಡ ಮಂಗಳಾರತಿ ತೊಗೊಂಡು ಆನಂತರ ಇಲ್ಲೊಂದು ಹೆಸರುಬೇಳೆ ಪಾಯಸಕ್ಕೂ ಕೂಡ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಕೆಲವೊಂದು ಟೈಮಲ್ಲಿ ಏನಂದರೆ ಕುಕ್ಕರಲ್ಲಿ ಇಟ್ಟರೆ ತುಂಬ ಹೆಸರುಬೇಳೆ ಬೆಂದೋದಂಗೆ, ಅಂದರೆ ಉಕ್ಕಿ ಬಂದ್ಬಿಡುತ್ತೆ, ಎಲ್ಲ ಉಕ್ಕು ಬಂದಂಗೆ ಆಗೋಗ್ಬಿಡುತ್ತೆ. ಅದಕ್ಕೆ ಹೆಸರುಬೇಳೆನ ಸ್ವಲ್ಪ ಲೈಟಾಗಿ ಹುರ್ಕೊಂಡು ಈ ರೀತಿ ಸ್ವಲ್ಪ ನೀರು ಕಾದಿದ ಮೇಲೆ ಹುರಿದಿರೋಂಥ ಹೆಸರುಬೇಳೆ ಹಾಕಿಬಿಟ್ಟು ಬೇಯೋಕ್ಕಿಟ್ರೆ ಜಸ್ಟ್ ನಿಮ್ಗೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಅದು ಚೆನ್ನಾಗಿ ಬೆಂದೋಗ್ಬಿಡತ್ತೆ. ಅದಕ್ಕೆ ಇವಾಗ ಯಾವಾಗಲೂ ಕೂಡ ನಾನು ಹೆಸರುಬೇಳೆ ಪಾಯಸ ಮಾಡಬೇಕು ಅಂದರೆ ವಿಶಿಲ್ ಹಾಕಿಸೋ ಬದಲು ಆ ರೀತಿ ಪಾತ್ರೆಯಲ್ಲೇ ಬೇಯಿಸೋದಕ್ಕೆ ಇಟ್ಬಿಡ್ತೀನಿ. ಹಾಗೆ ಇಲ್ಲಿ ಸಹ ಅವರೆಕಾಳು ಹುಳಿ ಮಾಡಾಗಿತ್ತು, ಅದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಆಲ್ಮೋಸ್ಟ್ ಈ ಕಾಳು ಹುಳಿಗಳಿಗೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಅದರ ರುಚಿ ತುಂಬ ಚೆನ್ನಾಗಿರುತ್ತೆ. ಬಟ್ ಎಷ್ಟೋ ಜನ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ, ಅದು ಅವರವರಿಗೆ ಬಿಟ್ಟಿರೋದಿರತ್ತೆ. ನಮಗಂತೂ ಈ ಒಂದು ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಕೊಟ್ಟರೆ ಆ ರುಚಿನೇ ಬೇರೆ ಥರ ಅಂತ ಅನಿಸುತ್ತೆ. ಫೈನಲಿ ಸಾಂಬಾರು ಅಡುಗೆ ಎಲ್ಲ ಆಯಿತು.
ಬೆಳಗ್ಗೆ ಬೆಳಗ್ಗೆ ಮುದ್ದೆ, ಅವರೆಕಾಳು ಹುಳಿ. ಏ ಆಫ್ ಮಾಡಿ ಟಿ ವಿನ, ಹಾಕಿದ್ರಾಗಲೇ. ಬೆಳಗ್ಗೆ ಬೆಳಗ್ಗೆನೇ ಮುದ್ದೆ, ಅವರೆಕಾಳು ಹುಳಿ. ಈಗ ಟೈಮ್ ಬಂದು ಹತ್ತು ಮುಕ್ಕಾಲ, ಸಾರಿ ಹನ್ನೊಂದು ಕಾಲು. ಉಲ್ಟಾ ಕಾಣಿಸ್ತಾ ಇತ್ತಲ್ಲ, ಹಂಗಾಗಿ ಹಂಗೆ ಅಂದ್ಕೊಂಡೆ. ಆಯಿತು, ಮಕ್ಳಿಗೂ ಎಲ್ಲರಿಗೂ ಮುದ್ದೆನೇ ಕೊಟ್ಟಿರೋದು. ಇನ್ನು ಮಧ್ಯಾಹ್ನಕ್ಕೆ ಸ್ವಲ್ಪ ಕೋಸಂಬರಿ ಮಾಡಿಬಿಟ್ಟು ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಂದೊಂದು ಆಮ್ಲೆಟು ಅಣ್ಣಂಗೆ ಇಲ್ಲೇ ಊಟಕ್ಕೆ ಬರೋಕ್ಕೆ ಹೇಳಿದ್ದೀನಿ, ಹಂಗಾಗಿ ಅವರು ಇಲ್ಲೇ ಬನ್ನಿ ಅಂತ ಅಂದ್ನಲ್ಲ, ಅದಕ್ಕೆ ಹೆಸರುಬೇಳೆ ಪಾಯಸ ಸ್ವಲ್ಪ ಆಮ್ಲೆಟು ಕೋಸಂಬರಿ ಇದೇ ಇದಕ್ಕೆ ಮಾಡ್ಕೊಳ್ಳೋದು ಅಷ್ಟೆ, ಏನಿಲ್ಲ. ಹಾಗಾಗಿ ನಾವು ಒಂದೊಂದು ಲೋಟ ಪಾಯಸ ಕುಡಿದು ಕೋಸಂಬರಿ ತಿಂದರೆ ಸಾಕು, ನಮಗೆ ಹೊಟ್ಟೆ ತುಂಬ ಹೋಗ್ಬಿಡುತ್ತೆ. ಯಾಕಂದ್ರೆ ಟೈಮ್ ಈಗ ಹನ್ನೊಂದು ಕಾಲು, ಈಗಲೇ ಮುದ್ದೆ ಊಟ ಮಾಡ್ತಾಯಿದ್ದೀವಿ. ಒಂದ್ಸರಿ ಅನ್ಕೊತೀನಿ ರಜಾ ಇದ್ದಾಗ ಮಕ್ಳಿಗೆಲ್ಲ ಬೆಳಗ್ಗೆ ಹೊತ್ತೇ ಮುದ್ದೆ ಮಾಡ್ಬಿಟ್ಟು ತಿನ್ಬಿಡೋದು ಬೆಟರ್ ಅಂತ. ಕೆಲವೊಂದು ಟೈಮಲ್ಲಿ ಆಗುತ್ತೆ, ಕೆಲವೊಂದು ಟೈಮಲ್ಲಿ ಆಗಲ್ಲ ಅಷ್ಟೇ. ಓಕೆ, ಇಲ್ಲಿ ಹೆಸರುಬೇಳೆ ಸ್ವಲ್ಪ ಗೋಡಂಬಿ ಎಲ್ಲ ಒಟ್ಟಿಗೆ ಹಾಕಿ ಬೇಯಿಸಿದ್ದೆ. ಚೂರು ಸಣ್ಣ ಸಣ್ಣ ಪೀಸ್ ಇತ್ತು ಗೋಡಂಬಿ, ಅದನ್ನು ಹಾಕಿ ಬೇಯಿಸಿದ್ದ ಹಾಗಿದೆ. ಹಾಗೆ ಇಲ್ಲಿ ಬೆಲ್ಲನೂ ಕೂಡ ತುರಿದಿಟ್ಟಿದ್ದೀವಿ, ಬೆಲ್ಲನ ಆಮೇಲೆ ಸೇರಿಸ್ಕೊಳ್ಳೋದು. ಈಗ ಇದಕ್ಕೆ ಕೊಬ್ಬರಿ ಗಸಗಸೆ ಎರಡನ್ನೂ ಕೂಡ ರುಬ್ಬಿಟ್ಟು ಹಾಕ್ಕೊಂಡಿರೋದು. ಕೊಬ್ಬರಿ ಸ್ವಲ್ಪ ಗಸಗಸೆನ ನೆನೆಸಿಟ್ಟಿದ್ದು, ಹ್ಞೂ ನೀರು ಹಾಕಮ್ಮ ಅದಕ್ಕೆ ಚೈತು. ಗಸಗಸೆನ ನೆನೆಸ್ಬಿಟ್ಟು ಕೊಬ್ಬರಿ ಜೊತೆ ಹಾಕಿ ರುಬ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಇವೆಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿರುತ್ತೆ. ಒಂದು ಸ್ವಲ್ಪ ನೀರು ಸೇರ್ಸಮ್ಮ. ನಮ್ಮ ಮನೇಲಂತೂ ತುಂಬ ಇಷ್ಟಪಡ್ತಾರೆ ಹೆಸರುಬೇಳೆ ಪಾಯಸ, ನಮ್ಮ ಮನೆಯವರಿಗೆ ಭಾಳ ಇಷ್ಟ. ಬೆಲ್ಲ ಹಾಕಮ್ಮ, ಚೆನ್ನಾಗಿ ಬೇಯಬೇಕಿದು. ಹೆಸರುಬೇಳೆ ಬೆಂದಷ್ಟು ರುಚಿ ಜಾಸ್ತಿ. ಲಾಸ್ಟಲ್ಲಿ ಸ್ವಲ್ಪ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಹುರಿದ್ಬಿಟ್ಟು ಹಾಕ್ಕೊಳ್ಳೋದು. ಹಾಕು ಬೆಲ್ಲ ಸ್ವಲ್ಪ ಹಾಕಿ ಟೇಸ್ಟ್ ನೋಡ್ಬಿಟ್ಟು ಆಮೇಲೆ
ಹಾಕಿದ್ರೆ
ಹ್ಞೂ ಹಾಕ್ಕೊಂಡ್ರಾಯ್ತು. ಮಗಳ ಕೈಲಿ ಅಡುಗೆ ಮಾಡಿಸ್ತಾ ಇದ್ದೀನಿ ಇವತ್ತು, ಪಾಯಸ ಹೆಂಗೆ ಮಾಡೋದು ಅಂತ ಕಲ್ತ್ಕೊಳ್ಳಿ ಅಂತ.
ಮಾ ವೀಡಿಯೋ ಮಾಡಿಟ್ಟಿರ್ತೀಯಲ್ಲ ಬಿಡಮ್ಮ, ತಲೆನೋವಿಲ್ಲ ವೀಡಿಯೋ ಹಾಕೊಂಡು ಹಾಕೊಂಡು.
ಬಟ್ ಆದರೂ ರುಬ್ಬೋದು ಇದು ಎಲ್ಲ ತಿಳ್ಕೊಬೇಕಲ್ಲ ಎಲ್ಲನೂ. ಹಾಕಮ್ಮ ಇನ್ನೊಂದು ಸ್ವಲ್ಪ ಒಂಚೂರು ನೀರು ಹಾಕಬೇಕು, ಹಾಕ್ಬಿಡು ಅಷ್ಟು.
ಅದು ಕುದೀಲಿ ಏನಿಲ್ಲ.
ಇದು ನೀರು ಇನ್ನೊಂಚೂರು ಏನು ಬೇಡ, ಕೊಬ್ಬರಿ ಗಸಗಸೆ ಹಾಕಿದ್ದೀವಲ್ಲ, ಕೊಬ್ಬರಿ ಗಸಗಸೆ ಹಾಕಿಲ್ಲ ಅಂದರೆ ಬರೀ ಶಾವಿಗೆ ಹಾಕಿ ಮಾಡ್ತೀವಿ ಅಂದರೆ ಹೆಸರು ಬೇಳೆ ಜೊತೆ ಅವಾಗ ಸ್ವಲ್ಪ ಹಾಲು ಹಾಕ್ಕೊಳ್ಳೋದು.
ಹಾಲು ಹಾಕಲ್ವ ಇದಕ್ಕೆ ನೀವು? ಹಾಲು ಹಾಕ್ಬೇಕು. ಹ್ಞೂ,
ಚೂರು ನೀರು ಹಾಕಿದ್ದಕ್ಕೆ
ಒಂದು ನಿಮಿಷ.
ಸ್ವೀಟ್ ಇನ್ನೂ ಬೇಕು ಅನಿಸುತ್ತೆ ನನಗೇನೋ, ಸಾಕಾಗಲ್ಲ ಅಷ್ಟು. ಇರಲಿ, ಬೆಲ್ಲ ತುರಿದಿರೋದಿದೆ, ಸೇರಿಸ್ಕೊಂಡ್ರಾಯ್ತು. ಒಂಚೂರು ನೀರು ಹಾಕಿದ್ರೆ.
ಏನಕ್ಕ ಕೇಳಿದ್ದು?
ನನ್ನ ಮಗಳು ಬೆಲ್ಲ ತುರಿಯೋಕೆ ಹೇಳ್ತಾರೆ ನಮ್ಮಮ್ಮ ಅಂತಲೇ ಹತ್ತು ಬಿಡ್ತಾಳೆ ಒಂದೇ ಕಣ್ಣಲ್ಲಿ.
ನೀನು ಹೇಳಿದ ಕೆಲಸ ಮಾಡ್ತು.
ನೀರು ಹಾಕಮ್ಮ. ಟೈಮ್ ಬಂದು ಈಗ ಸುಮಾರು ಎಷ್ಟು, ಐದು ಕಾಲ ಇಲ್ಲ ನಾಲ್ಕು ಮುಕ್ಕಾಲು ಟೈಮ್ ಆಯಿತು. ಬಟ್ ಇನ್ನೂ ಬಂದಿಲ್ಲ ಅವರು. ಸುಮ್ಮನೆ ಬೆಳಗ್ಗೆ ಹೋಗಿ ಒಂದು ಒಳ್ಳೆ ದೋಸೆ ತಿನ್ಕೊಂಡು ಬರ್ತಾಯಿದ್ವಿ, ಲಾಲ್ಬಾಗ್ ಹೋಗೋ ಪ್ಲ್ಯಾನಿಂಗ್ ಇತ್ತು, ಎಲ್ಲ ಹೋಯ್ತು. ಅದಕ್ಕೆ ಯಾರನ್ನು ಬರ್ತಾರೆ ಅಂತ ವೆಯ್ಟ್ ಮಾಡ್ಕೊಂಡು ನಮ್ಮ ನಾವು ಹೋಗೋದನ್ನು ನಾವು ಇದು ಮಾಡ್ಕೋಬಾರ್ದು. ತೊಗೊಂಬಲ್ಲ ಅದೇನಾದ್ರು ಕೋಸಂಬರಿ ಫ್ರಿಜ್ ಇಟ್ರೆ ತಿನ್ನೋಕ್ಕಾಗಲ್ಲ, ಗಂಟ್ಲು ಈಗಲೇ ಹಾಕೋ ಗಂಟ್ಲು.
ಹೊರಗಿಟ್ರೆ ಹಾಳಾಗುತ್ತೆ.
ಹ್ಞೂ ಅದು ಕೆಳಗಡೆ ಇರೋದೆ ಕೋಸಂಬರಿ ಮಾಡಿದ್ದು, ಆನಿಯನ್ಸ್ ಆಮ್ಲೆಟ್ ಮಾಡೋಣ, ಕೋಸಂಬರಿ ಮಾಡೋಣ ಅಂತೆಲ್ಲ ಇಟ್ಟು ಪಾಯಸನೂ ಕೂಡ ಆಗಲೇ ಆಯಿತು.
ಅದು ಇದು ಕಚ್ಚಿಟ್ಟಿದ್ದು.
ಏನು ಮಾಡೋಂಗಿಲ್ಲ, ರಾತ್ರಿಗೆ ಅಡುಗೆ ಅಂತೂ ಎಲ್ಲ ಇದೆ, ನಮ್ಗೆ ಅಡುಗೆ ತಿನ್ನೋದಷ್ಟೆ. ಈಗ ಒಂದು ಲೋಟ ಶುಂಠಿ ಟೀ ಕುಡಿಯೋಣ ಅನ್ಸ್ತದೆ. ಗಂಟ್ಲು ಫುಲ್ಲು ಒಂಥರ ಆಗಿದೆ, ಥ್ರೋಟ್ ಇನ್ಫೆಕ್ಷನ್ ಥರ ಏನೋ ಆಗ್ತಾಯಿದೆ. ಹಾಗಾಗಿ ಶುಂಠಿ ಟೀ ಕುಡಿಯೋಣ ಅಂತ ಅಂದ್ಕೊಂಡಿರೋದು. ಅದೊಂದು ಹಾಲಿದೆ, ಈ ಹಾಲು ಕೆಳಗಡೆ ಇಟ್ಬಿಡ್ತೀನಿ ಪಾಪ. ಇದು
ಯಾಕಮ್ಮ?
ಹಾಲು ಹಾಲು ಇದು ಹಾಲು ಹೊರಗಡೆನೆ ಇಟ್ಟು ಮರ್ತೋಗ್ಬಿಟ್ಟಿದ್ದೀವಿ. ಅದು ಒಡಕ್ಲ ಒಡಕ್ಲ ಆಗ್ಬಿಡುತ್ತೆ. ಅದನ್ನು ಪನ್ನೀರ್ ಮಾಡಿಬಿಟ್ಟು ಇದು ಬೇಕಾದರೆ ಯೂಸ್ ಮಾಡ್ಕೊಳಕ್ಕಾಗತ್ತೆ. ಸ್ವಲ್ಪ ನೀರು ಹಾಕಿ ಇನ್ನೊಂಚೂರು ಹಾಕ್ಬಿಟ್ಟು ಟೀ ಪುಡಿ ಬೇಯಿಸು. ಎಲ್ಲರಿಗೂ ಗಂಟ್ಲು ಯಾಕೋ ಇನ್ಫೆಕ್ಷನ್ ಆದಂಗೆ ಆಗೋಗ್ಬಿಟ್ಟಿದೆ ಫುಲ್. ಯಾಕೆ ನಾವು ಅನ್ನೋದು ವಿಪರೀತ ತಲೆ ಎಲ್ಲ ನೋವು ಬಂತು, ಹೋಗಿ ಮಲ್ಕೊಂಡಿದ್ದಾಯ್ತು. ಫೈನಲಿ ಮಕ್ಕಳೆಲ್ಲ ready. Sound T V sound T V sound ready. ನಮ್ಮ ಚಿಂಟು ಚೈತು ಇಬ್ಬರು ಇವತ್ತು ಹ್ಯಾಪಿ ಹ್ಯಾಪಿ. ನನ್ನ ಮಗಳ ಇಯರಿಂಗ್ಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಈ ಡ್ರೆಸ್ಸಿಗೆ, ನಿಜ
ಅಂದಿರ ನಾವು.
ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಯಾಕೋ ಬ್ಲರ್ ಆಗ್ತೈತಲ್ಲ. ಓಕೆ, ಫೈನಲಿ ಇವತ್ತು ಚೈತು ಆ್ಯಂಡ್ ಚಿಂಟು ಇಬ್ಬರು ಹ್ಯಾಪಿ ಆಗಿದ್ದಾರೆ. ಯಾಕಂದರೆ ಬುಧವಾರ ಇವರ ಮಾವನಿಗೆ ಕಾದು ಕಾದು ಸಖತ್ ಕೋಪ ಬಂದು ಬೇಜಾರಾಗೋಗ್ಬಿಟ್ಟಿತ್ತು ಅಲ್ಲ ಚಿಂಟು? ಸಿಗೋದು ಒನ್ ಡೇ ಹಾಲಿಡೇ, ಅದನ್ನು ಇವರಿಗೆ. ಇನ್ನು ಸಂಜೆ ಆಯಿತು ಅಂದರೆ ಚೈತುಗೆ ಟ್ಯೂಷನ್ ಇರುತ್ತೆ, ಇನ್ನು ಇವರಿಗೆಲ್ಲ ಕ್ರಿಸ್ಮಸ್ ಎಲ್ಲ ಹಾಲಿಡೇ ಇಲ್ಲ. ಹಾಗಾಗಿ ಕಾದು ಕಾದು ಬೇಜಾರಾಗಿ ಸಾಕಾಗಿ ಹೋಗ್ಬಿಟ್ಟಿತ್ತು. ಡೇ ಫುಲ್ ವೇಸ್ಟ್ ಆಯಿತು, ಎಲ್ಲೂ ಹೋಗಲಿಲ್ಲ, ಏನೂ ಮಾಡಿಲ್ಲ. ಬ್ಯಾಕ್ ಟುಡೇ ಗೋಯಿಂಗ್ ಹಾಂ ಮೂವಿ ಟೈಮ್. ಮೂವಿಗೆ ಹೋಗ್ತಾ ಇದ್ದೀವಿ. ಯಾವುದು ಮೂವಿ?
ಮ್ಯಾಕ್ಸ್.
ಮ್ಯಾಕ್ಸ್. ನೋಡೋಣ, ಎಲ್ಲರೂ ಸೂಪರ್ ಆಗಿದೆ ಸೂಪರ್ ಆಗಿದೆ ಸೂಪರ್ ಆಗಿದೆ ಅಂತ ಇದ್ದಾರೆ. ಹಾಗಾಗಿ ನಾವು ಕೂಡ ಹೋಗಿ ಬರೋಣ ಅಂತೇಳಿ ಹೊರಟಿದ್ದೀವಿ. ಟೈಮ್ ಇವಾಗ ಟ್ವೆಲ್ ತರ್ಟಿ, ಒನ್ ಓ ಕ್ಲಾಕಿಗೆ ಮೂವಿ ಇರೋದು. ಅಮ್ಮಂಗೂ ರೆಡಿ ಆಗೋಕ್ಕೆ ಹೇಳಿದ್ದೀವಿ.
ರೆಡಿ ಆದರೆ ಇಲ್ವಾ ಗೊತ್ತಿಲ್ಲ, ನೋಡಬೇಕು. ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಇವತ್ತು ಶುಕ್ರವಾರ, ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿ ಮುಗಿಸಿ ಇವತ್ತು ರಜಾ ಇದ್ದಿದ್ದ ಕಾರಣ ಫ್ರೈಡೇ ಬೆಳಗ್ಗೆ ಊಟ ನೆನ್ನೆ ಮಾಡಿದ್ದು ಸಾಂಬಾರೆಲ್ಲ ಇತ್ತು, ಹಾಗಾಗಿ ನಾನ್ ವೆಜ್ ಸಾಂಬಾರಿತ್ತು. ಊಟ ಮಾಡೋಕ್ಕೂ ಮುಂಚಿತವಾಗಿ ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟು ಆಮೇಲೆ ನಾವು ಊಟ ಮಾಡಿದ್ವಿ. ಮುದ್ದೆ ಮಾಡಿಬಿಟ್ಟಿದ್ದೆ ಬೆಳಗ್ಗೆನೇ, ಮುದ್ದೆ ಅನ್ನ ಸಾರು ಮುಗೀತು. ಆ್ಯಂಡ್ ವಾಟರ್ ಬಾಟಲ್ ನೀರು ತುಂಬಿಸಿಟ್ಟಾಗಿದೆ. ಫುಲ್ ಕಿಚನ್ನು ಕೂಡ ಕ್ಲೀನಾಗಿದೆ. ಅಥವಾ ಒಂದು ಕೆಳಗಡೆ ಇಡಬೇಕು. ಈಗ ನಾವೆಲ್ಲರೂ ಹೊರಟಿದ್ದೀವಿ. ಅಮ್ಮನೂ ಕೂಡ ರೆಡಿಯಾಗಿದ್ದಾರಾ ಅಂತ ಒಂದು ಫೋನ್ ಮಾಡಿಬಿಟ್ಟು ಕೇಳಿಬಿಟ್ರೆ ಮುಗೀತು. ಇಲ್ಲೇ ಮನೆ ಹತ್ತಿರ ಇರುವಂಥದ್ದೇ ಒಂದು ಮಿನಿ ಮಾಲ್ ಟೈಪ್ ಇರುವಂತಹ ಒಂದು ಥಿಯೇಟ್ರು ಚೆನ್ನಾಗಿದೆ. ಯಾವುದಾದ್ರು ಬಾಲಾಜಿ ಬಾಲಾಜಿ ಕಾಂತಾರ ನೋಡೋಕೆ ಹೋಗಿದ್ವಿ.
ಅಷ್ಟು ಕಾಂತಾರ ಹೋಗಿ.
ಅದು ಬಿಟ್ಟರೆ ಈಗ ನೆಕ್ಸ್ಟ್ ಹೋಗ್ತಾ ಇರೋದೇ ಬಾಲಾಜಿ ಮೂವಿ ನೋಡೋದಕ್ಕೆ. ಎಲ್ಲ ಕ ಸೊ ಬಾಲಾಜಿ ಥಿಯೇಟರ್ ಥಿಯೇಟರ್ ಅಲ್ಲ, ಮಿನಿ ಮಾಲ್ ಅದು. ಮಿನಿ ಮಾಲ್ ಅಲ್ಲಿ ಮ್ಯಾಕ್ಸ್ ಮೂವಿ ನೋಡೋದಕ್ಕೆ, ಬಾಲಾಜಿ ಮೂವಿ ಅಂತ ಇದೀನಿ, ಸಾರಿ.
ಒಂದು ಗಂಟೆಗೂ ಆಗಿಲ್ಲ.
ನೀವು ಒಂದು ಗಂಟೆನಾಗೆಲ್ಲ ಎಷ್ಟು ವೆದರ್ ಹೆಂಗಿದೆ ಅಂದರೆ ಚಳಿ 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 ಅನ್ನೋ ಥರ ವೆದರ್ ಫುಲ್ಲು ಮೋಡ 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 ಥರ.
ಬರ್ತಾ ಇದೆ, ಕತ್ಲೆ ಆಗ್ತಾ ಇದೆ ಹಂಗೆ.
ಹಾಂ ಹಾಂ ಮಳೆನೂ ಬರ್ತಾ ಇದೆ ಲೈಟಾಗಿ. ನೆನ್ನೆನೂ ಸಂಜೆ ಮಳೆ ಬಂತು ಸ್ವಲ್ಪ, ಇವಾಗಲೂ ಕೂಡ ಮಳೆ ಬರ್ತಾ ಇದೆ. ಫೈನಲಿ ಹೊರಡೋಣ. ಒಂದು ಬೇಜಾರು, ಕಾದು ಕಾದು ಹೋಗೋಕ್ಕಾಗಿಲ್ಲ. ಲಾಸ್ಟ್ ಟೈಮ್ ಪುಷ್ಪ ಟೂಗೂ ಹೀಗೆ ಮಾಡಿದರು ನಮ್ಮಣ್ಣ, ಹಂಗಾಗಿ ಕೋಪ ಬಂದಿರೋದು ನನಗೆ ಜಾಸ್ತಿ. ಬರೋಣ ಮೂವಿಗೆ ಹೋಗೋಣ ಹೀಗೆ ಹಾಗೆ ಅಂದ್ಕೊಂಡು ಆಮೇಲೆ ಕೆಲಸ ಅದು ಇದು ಅಂತ ಹೇಳಿ ನಮಗೆ ಏನಂತಂದರೆ ಬೇಡ ಹೇಳೋದು ಜಾಸ್ತಿ. ಹೆಣ್ಮಕ್ಳು ಒಂದು ಟೈಮ್ ಮಕ್ಕಳು ನಾವು ಅನ್ನೋದು ಒಂಥರ ಫಿಕ್ಸ್ ಆಗಿಬಿಡ್ತೀವಿ. ಏನಾದರೂ ಹೇಳಿದ್ರೆ ಓಕೆ ಈ ಟೈಮ್ ನಾವು ಹಿಂಗೆ ಹೊರಡಬೇಕು ಹಿಂಗೆ ಅಂತ ಅನ್ಕೊಂಡ್ಬಿಡ್ತೀವಿ. ಅದನ್ನು ನಿರಾಸೆ ಮಾಡಿದ್ರೆ ಇರುತ್ತಲ್ಲ ಕೋಪ, ಬೇಜಾರು, ಯಾವ ಲೆವೆಲಿಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಆ ಲೆವೆಲಿಗೆ ಬಂದ್ಬಿಡುತ್ತೆ ಕೋಪ. ಈಗ ಹೋಗೋಣ ಮ್ಯಾಕ್ಸ್ ಮೂವಿಗೆ. ಯಾರೆಲ್ಲ ಹೋಗಿದ್ರಿ, ನಿಮಗೆ ಹೇಗೆ ಅನ್ನಿಸ್ತು ಮೂವಿ ಅಂತ ಹೇಳಿ ಕಮೆಂಟ್ ಮಾಡಿ. ನಾನು ಹೋಗಿ ಬಂದಮೇಲೆ ನಾನು ರಿವ್ಯೂ ಕೊಡ್ತೀನಿ. ಓಕೆ, ಈ ಒಂದು ಹೋಗಿ ಬಂದು ಅಪ್ಲೋಡ್ ಅಂದರೆ ಈ ಒಂದು ಟೈಮಿಂಗ್ಸ್ ಏನಿದೆ ನನ್ನ ಮೂವಿ ರಿವ್ಯೂ ಕೊಡೋ ಟೈಮಿಂಗ್ಸ್ ಅಷ್ಟರೊಳಗಡೆ ನಿಮ್ಮ ಒಂದು ಕಮೆಂಟ್ಸ್ನ ಹಾಕಿ ಹೇಗಿದೆ ಅಂತ.
ಒಂದೊಂದು ಸರಿ ನಾವು ಎಷ್ಟು ಆಸೆಯಿಂದ ಪ್ರೀತಿಯಿಂದ ನಮ್ಮವ್ರು ಬರ್ತಾರೆ ಅಂತ ಹೇಳಿ ಎಷ್ಟೆಲ್ಲ ಅಡುಗೆ ಮಾಡಿಕೊಂಡು ಅಥವಾ ಏನೋ ಒಂದು ಪ್ರೀತಿಯಿಂದ ಒಂದು ಕಾಯ್ತಾ ಇರ್ತೀವಿ. ಅಟ್ಲೀಸ್ಟ್ ನಾನು ಪ್ರತಿಯೊಬ್ರಿಗೂ ಹೇಳೋದಷ್ಟೇ, ನಮ್ಮಣ್ಣ ಮಾಡಿದರು ಅಂತಲ್ಲ, ಬಟ್ ನಾನು ನಮ್ಮ ಮನೆಯವ್ರಿಗೂ ಕೂಡ ಮೊದಲು ಅದೇ ರೀತಿ ಇದ್ದಿದ್ದು. ಅವರೆಲ್ಲಾದರೂ ಹೋದರೆ ಫ್ಯಾಮಿಲಿ ಮನೆಯಲ್ಲಿ ಕಾಯ್ತಾ ಇದ್ದಾರೆ, ಊಟ ಮಾಡದೆ ಅವ್ರು ನಮಗೋಸ್ಕರ ಇದ್ದಾರೆ ಅನ್ನೋದನ್ನೇ ಅವ್ರು ಮರ್ತೋಗ್ಬಿಡ್ತಾಯಿದ್ರು. ಯಾಕಂದರೆ ಅವ್ರು ಮೊದಲಿಂದ ಏನೋ ಬ್ಯಾಚುಲರ್ ಲೈಫಲ್ಲಿ ಇದ್ದರು. ಮದುವೆ ಆದಾಗ ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೆ ಅವ್ರಿಗೂ ಕೂಡ ಟೈಮ್ ಆಯಿತು. ಬಟ್ ಆ ಟೈಮಲ್ಲಿ ನಾನು ಅವ್ರಿಗೆ ಹೇಳಿ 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 ಮನೇಲಿ ನಾವು ನಿಮಗೋಸ್ಕರ ಒಬ್ರು ಕಾಯ್ತಾ ಇರ್ತೀವಿ, ಬರ್ತೀರಾ ಅಂತ ಅಡುಗೆ ಮಾಡ್ಕೊಂಡು ಕಾಯ್ತಾ ಇರ್ತೀವಿ, ಆದರೆ ನೀವು ಬರೋಕ್ಕಾಗಿಲ್ಲ ಕೆಲಸ ಅಂದಾಗ ಅಟ್ಲೀಸ್ಟ್ ಒಂದು ಫೋನ್ ಆದರೂ ಮಾಡಿಬಿಟ್ಟು, ಯಾಕಂದರೆ ಇವಾಗ ಪ್ರತಿಯೊಬ್ಬರ ಕೈಲೂ ಮೊಬೈಲ್ ಇರುತ್ತೆ, ನೀವು ಫೋನ್ ಮಾಡಿ ಇವತ್ತು ಕೆಲಸ ಇದೆ ಬರೋಕ್ಕಾಗಿಲ್ಲಮ್ಮ ನೀವು ಊಟ ಮಾಡ್ಕೊಂಬಿಡಿ ಅಂತ ಒಂದು ಮಾತು ಹೇಳ್ಬೋದಲ್ವ. ಅಷ್ಟು ಹೇಳೋಕ್ಕಾಗದೇ ಇರೋಷ್ಟು ಬ್ಯುಸಿ ಇರ್ತೀರ ನೀವು. ಇಷ್ಟೇನಾ ಒಂದು ಫ್ಯಾಮಿಲಿಗೆ ಬೆಲೆ ಕೊಡೋದು ಅಥವಾ ನಿಮ್ಮ ಒಂದು ಪ್ರೀತಿ ತೋರಿಸೋ ಅಂಥದ್ದು.
ಅಂತ ಹೇಳಿ ನಾನು ಮಾತಾಡೋ ಅಂಥದ್ದಿರುತ್ತೆ. ನನಗೆ ನಮ್ಮ ಅಣ್ಣ ಮಾಡಿದ್ದು ಸ್ವಲ್ಪ ನೀ ಸಖತ್ತು ಬೇಜಾರಾಯಿತು. ಈ ಅದನ್ನು ಹೇಳ್ಕೋಬಾರ್ದು ಅಂತಲೇ ಇದ್ದೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಅವರು ಬೆಳಗ್ಗೆ ನಾನು ಅಡುಗೆ ಮಾಡೋಕ್ಕೆ ಮುಂಚಿತವಾಗ್ಲೂ ಅವ್ರಿಗೆ ಫೋನ್ ಮಾಡಿದ್ದೆ, ಇವತ್ತು ಬರ್ತೀರಾ ಮಧ್ಯಾಹ್ನ ಇಲ್ಲೇ ಊಟಕ್ಕೆ ಬಂದುಬಿಡಿ, ನಾನು ಸಾಂಬಾರೆಲ್ಲ ಜಾಸ್ತಿ ಮಾಡಿರ್ತೀನಿ ಅಂತ. ಓಕೆ, ಏನೋ ಕೆಲಸ ಬಿತ್ತು, ಅವರಿಗೆ ಬರೋಕ್ಕಾಗಿಲ್ಲ, ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ. ಯಾಕಂದರೆ ಕೆಲಸ ಕಾರ್ಯ ಎಲ್ಲ ಇಷ್ಟೊತ್ತಿಗೆ ಬರುತ್ತೆ ಹೀಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ನಿಮ್ಮ ಒಂದು ಬ್ಯುಸಿಯಲ್ಲಿ ನಿಮಗೋಸ್ಕರ ಯಾರೋ ಒಬ್ಬರು ಕಾಯ್ತಾ ಇದ್ದಾರೆ ಅಂದರೆ ಅವರಿಗೆ ಇನ್ಫಾರ್ಮ್ ಮಾಡೋದನ್ನು ಕಲ್ತ್ಕೋಬೇಕು. ಅದನ್ನು ನಮ್ಮಣ್ಣ ಮಾಡಲಿಲ್ಲ, ನಂಗೆ ಅದರಿಂದ ಸ್ವಲ್ಪ ಕೋಪ ಬಂತು. ಬಟ್ ಅದನ್ನು ಅವ್ರ ಹತ್ರ ತೋರಿಸ್ಕೊಳ್ಳೋಕ್ಕೂ ಹೋಗಿಲ್ಲ. ಅವರು ರಾತ್ರಿ ನನಗೆ ಎಂಟು ಗಂಟೆಗೆ ಫೋನ್ ಮಾಡಿ ಹೇಳಿದ್ದು, ಬರೋಕ್ಕಾಗಲ್ಲಿ ಬರೋಕ್ಕಾಗಲಿಲ್ಲ ಅಮ್ಮ, ಇವಾಗ ಬೇಜಾರು ಮಾಡ್ಕೋಬೇಡ ಅಂತ. ನೀವು ಮಧ್ಯಾಹ್ನ ಒಂದು ಗಂಟೆ ಎರಡು ಗಂಟೆಗೆ ಬರ್ತೀನಿ ಅಂದವರು ರಾತ್ರಿ ಎಂಟು ಗಂಟೆಗೆ ಫೋನ್ ಮಾಡ್ತೀರಾ ಅಂದರೆ ಅಷ್ಟು ಟೈಮಲ್ಲಿ ನಿಮಗೆ ಒಂದು ಸರಿನಾದ್ರೂ ನಮಗೋಸ್ಕರ ಒಬ್ಬರು ಕಾಯ್ತಾ ಇರ್ತಾರೆ ಹೇಳಬೇಕು ಅಂತ ಅನಿಸಿಲ್ವಾ? ನಮ್ಮ ಮನೆಯವರು ಕೂಡ ಎರಡು ಗಂಟೆಗೆ ಒಂದು ಸರಿ ಫೋನ್ ಮಾಡಿದರು, ಇಷ್ಟೊತ್ತಾದರೂ ಬಂದಿಲ್ವಲ್ಲ, ಟಿಕೆಟ್ ಏನಾದರೂ ಬುಕ್ ಮಾಡಿಬಿಡೋಣ ಅಥವಾ ಫುಲ್ ಆಗಿಬಿಟ್ರೆ ಕಷ್ಟ, ಬರ್ತಾರಾ ಏನೋ ಕೇಳೋಣ ಅಂತ. ಆಗಲೂ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಕೊನೆಗೆ ನಾಲ್ಕು ಗಂಟೆ ಆಗಿದೆ. ಆವಾಗಲೂ ಒಂದು ಸರಿ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಏನು ಇಷ್ಟೊತ್ತಾದರೂ ಬಂದಿಲ್ಲ, ಇನ್ಯಾವಾಗ ಮೂವಿಗೆ ಹೋಗೋದು, ಮಕ್ಕಳು ಕರ್ಕೊಂಡು ಓಡಾಡೋದು, ನೀನು ಬರ್ತೀಯಾ ಅಂತ ಹೇಳಿ ಇಲ್ಲಿ ಮನೇಲಿ ಊಟನೂ ಮಾಡದೆ ಅವ್ರು ಕಾಯ್ಕೊಂಡಿದ್ರು ಹಿಂಗೆ ಅಂದಾಗ, ಇಲ್ಲ ಬಾಬಾ ಬರ್ತಾಯಿದ್ದೀನಿ ಬರ್ತೀನಿ ಇದನ್ನೇ ಹೇಳಿ ಎಂಟು ಗಂಟೆ ಆದರೂ ನನಗೆ ಒಂದು ಕಾಲ್ ಮಾಡಿರಲಿಲ್ಲ. ಅವತ್ತಿನ ದಿನ ನನಗೆ ಬಂದಿದ್ದ ಕೋಪ, ಇದೇ ತಪ್ಪನ್ನು ನಮ್ಮ ಮನೆಯವ್ರು ಮಾಡಿದ್ದಿದ್ರೆ ನಿಜವಾಗ್ಲೂ ಸಖತ್ತು ಕಿರ್ಚಾಡಿ ಕೂಗಾಡ್ಬಿಡೋಣ ಅನ್ನೋಷ್ಟು ಕೋಪ ಬಂದಿತ್ತು. ಬಟ್ ಅಣ್ಣ ಆಗಿದ್ದರಿಂದ ಆ ಕೋಪನ ಯಾರಿಗೂ ತೋರ್ಸೋಕ್ಕಾಗದೆ ಸೈಲೆಂಟಾಗಿ ನಾನೇ ಸುಮ್ಮನಾದೆ.
ನಾನು ಯಾರಿಗೂ ಮಾಡ್ಸಿಲ್ಲ, ಎಲ್ಲಾರು ಆರ್ಡರ್ ನೋಡ್ತಿಲ್ಲಿ.
ಮ್ಯಾಕ್ಸ್ ಮ್ಯಾಕ್ಸ್ ಮೂವಿ ಫೈನಲಿ ಬಂದ್ವಿ.
ಏ, ವೈಟ್ ವೈಟ್ ಅದ ಹೊಟ್ಟೆಲಿ ಎಲ್ಲ ಹೊಟ್ಟೆ.
ಬನ್ರಪ್ಪ ಹೋಗೋಣ. ಬಾಲಾಜಿ ಸಿನಿಮಾ
ಅದು ಸ್ಟಿಚಿಂಗ್ ಸರಿ ಅನ್ಸಿಲ್ಲ,
ಹಳೇದಿದು.
ತಗೊಬೇಕು ಇನ್ನೊಂದು ಬ್ಲ್ಯಾಕ್ ಕಲರ್ ಲೈಟ್
ಬನ್ರಪ್ಪ ಹೋಗೋಣ.
ಬೇರೆ ಬೇರೆ.
ಇಲ್ಲಿ
ಇಲ್ಲ, ಕೇಳಿದ್ರೆ ಅಲ್ಲಿ ಕಟ್ಟಿಸ್ಕೊಬರಕ್ ಹೋಗಿದ್ದೀನಿ ಅಂತೀನಿ ಸುಮ್ಮನೆ.
ಅಮ್ಮನ್ ಅಮ್ಮನ್ ಬ್ಯಾಗಲ್ಲಿ
ನೋಡಿ, ಹಿಂಗೆಲ್ಲ ಸುಳ್ಳು ಹೇಳ್ಕೊಂಡು ಮೂವಿಗೆ ಬಂದವ್ರು ನಮ್ಮಮ್ಮ. ಫುಲ್ ಸುಳ್ಳು ಹೇಳಿ ಮೂವಿಗೆ ಬರೋ ಅಮ್ಮ ಆಗಿದ್ದಾರೆ ಈಗ.
ಹಂಗಲ್ಲ, ಬೈತಾರೆ ಅಂತ ಅಷ್ಟೆ.
ಎಷ್ಟು ಭಯ ಯಜಮಾನ್ರು ಕಂಡ್ರೆ, ಎಷ್ಟು ಭಯ.
ಹ್ಞೂ, ಬಿಟ್ಬಿಟ್ಟು ಹೋಗಿದೆಯಲ್ಲ ಏಳು ನೀನು ಅಂತ ಬೈತಾರೆ. ನಾನು ಬರ್ತೀನಿ ಅಂತಾರಲ್ಲ.
ಹ್ಮ್ ನಿದ್ದೆ ಮಾಡಕ್ ನಮ್ಮಪ್ಪ ಒಂದು
ಹ್ಞೂ, ಸಡನ್ನಾಗಿ ಇದು ಪ್ಲ್ಯಾನ್ ಮಾಡ್ಕೊಂಡು ಬಂದಿರೋದಲ್ವಾ.
ಪ್ಲಾನ್. ಹ್ಮ್
ಇಲ್ಲ, ನಿಮ್ಮ ಅಪ್ಪನ ಕಾಯ್ಬೇಕು ಅಂದ್ರೆ ಒಂದು ಎರಡೂವರೆ ಕಾಯ್ಬೇಕು, ಮೂರು ಗಂಟೆ ಸಂಜೆಗೆ ಬರ್ಬೇಕಾಯ್ತದೆ.
ಸಂಜೆಗೆ ಬರಕ್ಕಲ್ಲ, ಟ್ಯೂಷನ್ ಚೈತುಗೆ.
ಬರೋಕ್ಕಾಗಲ್ಲ ಅಲ್ಲ, ನಿಮ್ಮ ಟ್ಯೂಷನು ನಮಗೂ ಅಂಗಡಿದು, ಅಲ್ಲಿ ಆ ಹುಡ್ಗ ಒಂದು ಬಿಟ್ಟು ಬರೋಕ್ಕಾಗಲ್ಲ ಹಂಗೆ.
ಹ್ಞೂ ಹ್ಞೂ
ಇಲ್ಲ, ಬೆ ನೆನ್ನೆನೇ ಪ್ಲ್ಯಾನ್ ಮಾಡಿದರೆ ನೀವು ಹಾಂ ಅದು ಹಂಗೆ ಬೈತಾರೆ ನಿಮ್ಮಪ್ಪ ಸುಮ್ಮನೆ ರಾತ್ರಿ.
ನಿನ್ನೆ ಎಲ್ಲ ಬೆಳಗ್ಗೆ ತಕ್ಷಣ ಪ್ಲಾನ್. ಹ್ಮ್ ತಕ್ಷಣ ಪ್ಲಾನಿಂಗ್.
ಪ್ಲ್ಯಾನಿಂಗ್.
ಫ್ಯಾಮಿಲಿ ಫುಲ್ ಪ್ಲ್ಯಾನ್ ಮಾಡಿ ಮೂವಿಗೆ ಹೋಗಬೇಕು ಅಂತ ಹಿಂದಿನ ದಿನವೇ ಯೋಚನೆ ಮಾಡಿದ್ದು, ಆದರೆ ಅವತ್ತಿನ ದಿನ ಹೋಗೋಕ್ಕಾಗಿರಲಿಲ್ಲ. ಇದು ಪೂರ್ತಿ ಕಂಪ್ಲೀಟ್ ಅನ್ಪ್ಲ್ಯಾನಿಂಗ್. ಯಾಕಂದರೆ ಫ್ರೈಡೇ ಮಕ್ಳಿಗೆ ರಜಾ ಕೊಡ್ತಾರೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ.
ರಜಾ ಸಿಕ್ಕಿದ್ರಿಂದ ಓಕೆ ಮಕ್ಕಳನ್ನ ಕರ್ಕೊಂಡು ಹೋಗೋಣ ಅಂತ ಹೇಳಿ ದಿಢೀರ್ ಪ್ಲ್ಯಾನ್ ಮಾಡಿ ಟಿಕೆಟ್ ಬುಕ್ ಮಾಡಿಕೊಂಡು ಅಮ್ಮ ನಾವು ಬಂದಿರೋ ಅಂಥದ್ದು. ಮೂವಿ ಅಂತೂ ಸೂಪರಾಗಿದೆ, ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಯಾರೆಲ್ಲ ನೋಡಿಲ್ಲ ಹೋಗಿ ಒಂದ್ಸರಿ ನೋಡಿ, ತುಂಬ ಚೆನ್ನಾಗಿದೆ.
ಹೆಂಗೈತಮ್ಮ ಮೂವಿ?
ಚೆನ್ನಾಗಿದೆ, ಅರ್ಥ ಮಾಡ್ಕೊಳ್ಳೋದು ಅರ್ಥ ಮಾಡ್ಕೊಳ್ಳೋದು ನಿಜ.
ಹಾಂ,
ನಾವು ದುಡುಕು ಮಾತಾಡೋದು, ಯಾವ ಥರ ಕೋಪಿಸ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ.
ನಮ್ಮಮ್ಮ ಮೂವಿ ನೋಡ್ತಾ ಇಲ್ಲ, ಮೂವಿಲಿರೋ ಸೆಂಟೆನ್ಸ್
ನಿಜ ಅರ್ಥ ಮಾ ಅದರಲ್ಲಿ ಅರ್ಥ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ನಮಗೂ
ಫುಲ್ ಚೆನ್ನಾಗಿದೆ, ಒಂಥರ ಥ್ರಿಲ್ಲರ್ ಆಗಿದೆ, ಥ್ರಿಲ್ಲಿಂಗ್ ಮೂವಿ
ಅಲ್ಲಮ್ಮ. ಅರ್ಥ ಮಾಡ್ಕೊಂಡು ನಡೆಯೋ ಜೀವನ ಹಂಗಿರುತ್ತೆ. ಕೋಪಿಸ್ಕೊಂಡ್ರೆ ಏನು ನಡೆಯಲ್ಲ. ತಾಳ್ಮೆಯಲ್ಲಿ, ಬುದ್ಧಿಲಿ, ಮಾತಿನಲ್ಲಿ ಯಾವ ಥರ ಹೊಡಿಬೇಕು ಅಂತ.
ಹಂಗೆ
ಹೌದು, ದುಡ್ಕೋದ್ರಿಂದ ಏನೂ ಪ್ರಯೋಜನ ಇಲ್ಲ. ದುಡುಕು ಮಾತಾಡೋದ್ರಿಂದನೂ ಪ್ರಯೋಜನ ಇಲ್ಲ. ಏನಿದ್ರು ಬುದ್ಧಿಲಿ ಹೊಡಿಬೇಕು.
ಚೆನ್ನಾಗಿದೆ ಒಟ್ಟಿನಲ್ಲಿ ಮೂವಿ ಮಾತ್ರ ಸೂಪರ್.
ಅರ್ಥ ಮಾಡ್ಕೊಂಡು
ಇನ್ನೂ ಅರ್ಧ ಬಾಕಿ ಇದೆ ನೋಡ್ಬೇಕು, ಬರೀ ಇನ್ನು ಅರ್ಧ ಬರೀ ಇದರಲ್ಲೇ ಆಗೋಯ್ತು. ನೈಟ್ ಇನ್ನೂ ನಡೀತಾನೆ ಇದೆ, ಇನ್ನು ಬೆಳಿಗ್ಗೆ ಅಷ್ಟರಲ್ಲಿ ಇರುತ್ತೋ ಇಲ್ಲ ನೈಟ್ ಎಲ್ಲ ಫಿನಿಶಿಂಗ್ ಆಗುತ್ತೋ ಗೊತ್ತಿಲ್ಲ. ಮೂವಿ ನೋಡ್ಬೇಕು ರಾತ್ರಿ ನೈಟ್ ಒನ್ ನೈಟಲ್ಲಿ ಏನೆಲ್ಲ ನಡೆಯುತ್ತೆ ಅಂತ one night.
ಬರೀ ಕತ್ಲೆಗೆ.
Okay friends, finally ಒಂದು ರಾತ್ರಿ ಇಬ್ಬರು ಹುಡುಗರು ಅನ್ನೋ ಒಂದು ಸ್ಟೋರಿ ಮೇಲೆ ಇರುವಂತಹ ಮೂವಿ ಸೂಪರಾಗಿದೆ, ಚೆನ್ನಾಗಿದೆ. ಮಧ್ಯದಲ್ಲಿ ನಾವು ಚಿಪ್ಸು ಜ್ಯೂಸು ಎಲ್ಲ ಕೂತ್ಕೊಂಡು ಹೀಗೆ ತಿನ್ಕೊಂಡು ಮೂವಿ ಹೋಗಿದ್ದೆ ಟೈಮೇ ಗೊತ್ತಾಗಲಿಲ್ಲ. ಎಷ್ಟು ಬೇಗ ಮೂವಿ ಮುಗ್ದೋಯ್ತಾ, ಇನ್ನೊಂದು ಸರಿ ನೋಡ್ಬೋದು ಅಂತ ನನಗೆ ಅನ್ನಿಸ್ತಾಯಿತ್ತು. ಏಕೆಂದರೆ ಎಲ್ಲೂ ಬೋರ್ ಆಗಬೇಕು, ಬೋರ್ ಆಗೋ ಥರ ಹೆವಿ ಸಾಂಗು, ಲವ್ ಸ್ಟೋರಿ ಅಥವಾ ರೊಮ್ಯಾಂಟಿಕ್ ಆ ಥರದ್ದೆಲ್ಲ ಮಕ್ಕಳಿಗೆ ಮುಜುಗರ ಆಗೋ ಥರದ್ದು ಆ ಥರದ್ದೆಲ್ಲ ಏನೂ ಇಲ್ಲ. ಫ್ಯಾಮಿಲಿ ಕೂತು ನೋಡುವಂತಹ ಮೂವಿ ಇರೋದ್ರಿಂದ ಖುಷಿ ಆಯಿತು. ಇಲ್ಲಿಗೆ ವ್ಲಾಗ್ನ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.